ಕೇವಲ ಹೆಣ್ಮಕ್ಳ ಮೇಲೆ ರೇಪ್ ಅಷ್ಟೇ ಅಲ್ಲ, ಗಂಡು ಮಕ್ಳ ಮೇಲೆ ಕೂಡ ರೇಪ್ ಆಗೋ ಕಾಲ ಬಂದಿದೆ ಇವಾಗ. ಶಾಪಿಂಗ್ ಎಲ್ಲ ಹೋಗ್ತಿರ್ಬೇಕಾದ್ರೆ ಚಿಕ್ಕ ಗಲ್ಲಿಯಲ್ಲಿ ಬಂದು ನನ್ನ ಎದೆ ಮುಟ್ತಾನೆ ಆ ಹುಡ್ಗ. ಈಗೇನ್ ನಾವ್ ಮಾತಾಡ್ಬೇಕಾ, ಸುಮ್ನಿರ್ಬೇಕಾ, ಏನ್ ಮಾಡ್ಬೇಕು? ಅವನು ಯಾವನೋ ಏನೋ ಮಾಡ್ದ ಅಂತ ನಾವು ಸುಮ್ನಿರಕ್ಕಾಗತ್ತಾ? ನೀನ್ ಹಂಗ್ ಬಟ್ಟೆ ಹಾಕೊಂಡಿದ್ದೆ ಅದಕ್ಕೆ ನಿನ್ಗೆ ಹಂಗಾಗಿದ್ದು, you deserve it ಅಂತಾನೂ ಮಾತಾಡ್ತಾರೆ. ಸೀರೆ ಸೊಂಟ ಕಂಡ್ರೆ ಪರವಾಗಿಲ್ವಂತೆ, ಚಿಕ್ಕ ಬಟ್ಟೆಯಲ್ಲಿ ಹೊಕ್ಕಳು ಹೊಳೆದ್ರೆ ಹಾಲ ಹಲ ಅಂತೆ ಅಂತ. ಈಗಿನ ಕಾಲ ಹೆಂಗೆ ಅಂದ್ರೆ ಕೇವಲ ಹೆಣ್ಮಕ್ಳ ಮೇಲೆ ರೇಪ್ ಅಷ್ಟೇ ಅಲ್ಲ, ಗಂಡು ಮಕ್ಳ ಮೇಲೆ ಕೂಡ ರೇಪ್ ಆಗೋ ಕಾಲ ಬಂದಿದೆ ಇವಾಗ. ಅದನ್ನೇ ಹೇಳ್ತಾ ಇರೋದು, ನಾವು ಮಾತ್ರ ಸಾಚ, ಇನ್ನೆಲ್ರೂ ಒಳ್ಳೆಯವರು, ಇನ್ನ ಬೇರೆಯವರೆಲ್ಲ ಕೆಟ್ಟವ್ರು, ನಾವು ಮಾತ್ರ ಹಂಗ ನಾನು ಹೇಳಕ್ ಹೋಗಲ್ಲ. Because ಎಷ್ಟೊಂದ್ ಜನ ಒಳ್ಳೆ ಗಂಡಸರು ಇದ್ದಾರೆ, ಎಷ್ಟೊಂದ್ ಜನ ಬೇರೆ ತರ ಯೋಚನೆ ಮಾಡೋ ಹೆಣ್ಮಕ್ಳು ಇದ್ದಾರೆ. ಎಲ್ರೂ ಒಂದೇ ತರ ಅಂತಾನು ನಾವ್ ಹೇಳಕ್ಕಾಗಲ್ಲ. ಬಟ್ ಯಾರೋ ಒಂದು ಇಬ್ರು ಮೂರು ಜನರಿಂದ ಹಿಂಗ ಆಗ್ತಾ ಇರುತ್ತೆ. ಬಟ್ ಈ ತರ ನಾನು ಹೇಳ್ದೆ ಅಲ್ವಾ, ಈ ತರ ಎಷ್ಟೊಂದ್ ಜನ ಹೆಣ್ಮಕ್ಳು ಅನುಭವಿಸಿರ್ತಾರೆ. ಯಾರೋ ಬಂದು ಮೈ ಮುಟ್ಟೋದು, ಇನ್ಯಾರೋ ಬಂದು ಇನ್ನೇನೋ ಮಾಡೋದು, ಹರಾಸ್ ಮಾಡೋದು, ಅಬ್ಯೂಸ್ ಮಾಡೋದು. ಈ ತರ ನಾನು ನನ್ನ ಜೀವನದಲ್ಲಿ ಪ್ರತ್ಯಕ್ಷವಾಗಿ ನೋಡಿದೀನಿ, ನಾನು ಅನುಭವಿಸಿದೀನಿ, ನಾನು ಕೂಡ ಕೇಳ್ಪಟ್ಟಿದ್ದೀನಿ. ಹಿಂಗೆಲ್ಲ ಆಗ್ತಿರ್ಬೇಕಾದ್ರೆ ನಾನು ನೋಡಿರೋದೇನಂದ್ರೆ ಹೆಣ್ಮಕ್ಳು ಧೈರ್ಯವಾಗಿರ್ಬೇಕು. ಅವ್ರಿಗೆ ಧೈರ್ಯನೇ ಇಲ್ಲ. ಇವತ್ತು ನನ್ನ ಫ್ರೆಂಡ್ ಯಾಕೆ ಕಂಪ್ಲೇಂಟ್ ಕೊಡ್ತಾ ಇಲ್ಲ ಅಂತ ಅಂದ್ರೆ ಅವಳಿಗೆ ಎಲ್ಲೋ ಒಂದ್ ಕಡೆ ಭಯ, ಅಯ್ಯೋ ನಾನ್ ಬೆಂಗಳೂರಲ್ಲಿ ಒಬ್ಬೊಬ್ಳೆ ಓಡಾಡ್ತೀನಿ, ಇಂಡಿಪೆಂಡೆಂಟ್ ವುಮೆನು, ಆ ಹುಡುಗ ಬಂದು ನನ್ಗೆ ಇನ್ನೊಂದ್ ದಿವಸ ಏನಾದ್ರು ಮಾಡ್ಬಿಟ್ರೆ ಏನ್ ಕತೆ ಅನ್ನೋ ಒಂದು ಹೆದರಿಕೆಯಿಂದ ಹಿಂಜರಿತಾರೆ. ಈ ತರ ಹೆದರಿಕೆಯಿಂದ ನಾವಿದ್ರೆ ನಾವ್ ಯಾವಾಗ ಮುಂದೆ ಬರೋದು? ನಾವ್ ಯಾವಾಗ ದೊಡ್ಡ ದೊಡ್ಡ ಎಲೆಕ್ಷನ್ಸ್ ಅಲ್ಲಿ ಕಂಟೆಸ್ಟ್ ಮಾಡೋದು? ನಮ್ಗೆ ಯಾವಾಗ ಪಾರ್ಲಿಮೆಂಟ್ ಅಲ್ಲಿ ಈಕ್ವಲಿ ಏನು ಮೆನ್ನಿಗೆ ಎಷ್ಟೆಷ್ಟು ಸೀಟ್ಸ್ ಸಿಗತ್ತೆ, ನಮ್ಗೆ ಯಾವಾಗ ಅಷ್ಟೆಷ್ಟು ಸೀಟ್ಸ್ ಸಿಗೋದು? ನಾವ್ ಯಾವಾಗ ದೊಡ್ಡ ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡೋದು? ನಾವ್ ಯಾವಾಗ ಇಷ್ಟೊಂದು ಬೆಳೆಯೋದು? ಸೊ ಫಸ್ಟ್ ಈ ಹೆದರಿಕೆ ಅನ್ನೋದೇನಿದೆ, ಈ ಭಯ ಅನ್ನೋದೇನಿದೆ, ಅದನ್ನ ನಾವು ಕಿತ್ತಾಕ್ಬಿಡ್ಬೇಕು. ಯಾರು ಏನು ಮಾಡಕ್ಕಾಗಲ್ಲ. ಏನೋ we are all protected. ಯಾವಾಗ್ಲೂ ದೇವ್ರಿದಾನೆ, ದೇವ್ರು ನೋಡ್ಕೊಂತಾನೆ, ನಮ್ಮೆಲ್ಲರಿಗೂ ಒಳ್ಳೇದೇ ಆಗುತ್ತೆ. ಒಳ್ಳೇದನ್ನ ಬಯಸಿದ್ರೆ ಒಳ್ಳೇದೇ ಮಾಡ್ತಾನೆ ದೇವ್ರು. ಆದ್ರೆ ಆ ಧೈರ್ಯ ಇರ್ಬೇಕು, ಆ ಛಲ ಇರ್ಬೇಕು, ಆ ಹಠ ಇರ್ಬೇಕು. ಹೆಣ್ಮಕ್ಳಲ್ಲಂತೂ ಅದು ಜಾಸ್ತಿನೇ ಇರ್ಬೇಕು. Because ಗಂಡಸ್ರಿಗಾದ್ರೆ ಓಕೆ, ಅಷ್ಟೊಂದೇನ್ ಭಯ ಇರಲ್ಲ, ರಾತ್ರಿ ಎಷ್ಟೊತ್ತಿಗಾದ್ರೂ ಓಡಾಡ್ಬೋದು ಅನ್ನೋದೆಲ್ಲ ಧೈರ್ಯ ಇರುತ್ತೆ. ನಮ್ಗೆ ಹೆಣ್ಮಕ್ಳಿಗಾಗತ್ತಾ ನಾವು ಹೋಗಿ ರಾತ್ರಿ ಇಷ್ಟೊತ್ತಿಗೆ ನಾನು ಓಡಾಡ್ತೀನಿ ಅಂತ ನಾನು ನೆನೆಸ್ಕೊಳಕ್ಕೂ ಆಗಲ್ಲ ಒಬ್ಳೆ ಓಡಾಡ್ಬೇಕು ಅಂದಾಗ. ಸೊ ಈ ಫ್ರೀಡಮ್ ಏನಿದೆ ಅದು ಹೆಣ್ಮಕ್ಳಿಗೆ ಬೇಕು ಅಂದ್ರೆ they have to fight for it. ಅವ್ರು ಫಸ್ಟ್ ಅವರಲ್ಲಿರೋ ಭಯನ ಫೈಟ್ ಮಾಡ್ಕೊಂಡು ಆಮೇಲೆ ಸಮಾಜನ ಎದುರಿಸ್ಬೇಕು. ಸೊ ಇದನ್ನು ನೀವು ಕಾಂಟ್ರವರ್ಸಿ ಅಂತ ತಗೊಂಡ್ರೆ ಅದು ನಿಮ್ಗೆ ಕಾಂಟ್ರವರ್ಸಿಯಾಗಿ ಕಾಣುತ್ತೆ. ಅಥವಾ ಇದನ್ನ ನಾನು ಒಂದು ಹೆಣ್ಮಗು ಪರವಾಗಿ ನಾನು ನಿಂತೆ ಅಂತ ನೀವು ಹಿಂಗ್ ತಗೊಂಡ್ರೆ ಅದು ನಿಮ್ಗೆ ಹಿಂಗ್ ಕಾಣುತ್ತೆ. ಅದು ನಿಮ್ಮ ಪರ್ಸೆಪ್ಷನ್ ಆಫ್ ಲೈಫ್, ನೀವು ಅದನ್ನ ಹೆಂಗ್ ನೋಡ್ತೀರಾ ಅದು ನೀವು ಅದ್ರ ಮೇಲೆ ನಿಮ್ಗೆ ಇದು ಕಾಂಟ್ರವರ್ಸಿನ ಅಥವಾ ಇದು ಒಳ್ಳೆ ಸುದ್ದಿನ ಅಥವಾ ಇದು ಹೆಂಗೆ ಯಾವ ತರ ಅಂತ ನೀವ್ ಹೆಂಗ್ ನೋಡ್ತೀರೋ ಅದ್ರ ಮೇಲೆ ಇದು ಸುದ್ದಿ ನಿಮ್ಗೆ ಹಂಗ್ ಕಾಣಿಸುತ್ತೆ. ಹೋಗ್ಲಿ ಬಿಡು ಅನ್ನೋ ಮೆಂಟಾಲಿಟಿಲಿ ಒಂದು ಕಾಲದಲ್ಲಿ ನಾನೇ ಇದ್ದೆ ಅನ್ಸುತ್ತೆ ಬಹುಶಃ. ನಾನು ಅದನ್ನೇ ಹೇಳಿದ್ನಲ್ವಾ, ಯಾರೋ ಬಂದು ಹಿಂಗೆ ನಾನು ಇಲ್ಲೇ ಶಾಪಿಂಗ್ ಎಲ್ಲ ಹೋಗ್ತಿರ್ಬೇಕಾದ್ರೆ ಚಿಕ್ಕ ಗಲ್ಲಿಯಲ್ಲಿ ಬಂದು ನನ್ನ ಎದೆ ಮುಟ್ತಾನೆ ಆ ಹುಡುಗ. ಎದೆ ಮುಟ್ಟ ಹಂಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಟೂ ವೀಲರಲ್ಲಿ ಇರ್ತಾರೆ, ನಮ್ಗೆ ಹಿಡಿಯಕ್ಕೂ ಆಗಲ್ಲ. ಹಿಂಗಿರ್ಬೇಕಾದ್ರೆ ನಾವು ಕಿರ್ಚಕ್ಕೂ ಆಗಲ್ಲ, ಮಾತಾಡಕ್ಕೂ ಆಗಲ್ಲ ಅಂತ ನಮ್ಗೆ ಏನ್ ಮಾಡ್ಬೇಕಪ್ಪ ಇವಾಗ ಅಂತ ಅನ್ಸ್ಬಿಡುತ್ತೆ. ಈಗೇನ್ ನಾವ್ ಮಾತಾಡ್ಬೇಕಾ, ಸುಮ್ನಿರ್ಬೇಕಾ, ಏನ್ ಮಾಡ್ಬೇಕು ಅನ್ನೋ ಕ್ವಶನ್ ಮಾರ್ಕ್ ನನ್ನಲ್ಲೇ ಎಷ್ಟೊಂದ್ಸತಿ ಈ ಥರ ನನಗೆ ನಡೆದಿದೆ. ಸೊ ಅವಾಗ ನಾನು ಸುಮ್ಮನೆ ಇದ್ದೀನಿ. ಬಟ್ ಈ ಸುಮ್ಮನೆ ಇದ್ದು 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 ಏನಾಗಿದೆ ಅಂದ್ರೆ ನನ್ಗೆ ಇನ್ನು ಮುಂದೆ ನಾನು ಸುಮ್ಮನಿದ್ರೆ ಸುಮ್ಮನಾಗಲ್ಲ ಈ ವಿಚಾರಗಳು ಅಂತ ಅನ್ಸಿದೆ. ಯಾಕಂದ್ರೆ ಎಷ್ಟೊಂದ್ ಜನ ಇನ್ನೂ ಸುಮ್ಮನೆ ಇರ್ತಾರೆ, ಆ ಟ್ರಾಮಾ ಅವ್ರಲ್ಲಿ ಕಾಡ್ತಾನೆ ಇರುತ್ತೆ. ಅದು ಪರ್ಸನಲ್ ಲೈಫ್ ಕೂಡ ಅಫೆಕ್ಟ್ ಆಗ್ತಾ ಹೋಗ್ಬಿಡುತ್ತೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಈ ಥರ ಸುಮ್ಮನಿದ್ರೆ. ಸೊ ಹಾಗಾಗಿ ನಾವು ವಾಯ್ಸ್ ರೈಸ್ ಮಾಡಲೇಬೇಕು, ಧೈರ್ಯದಿಂದ ನಾವು ಇರಲೇಬೇಕು. ಯಾಕಂದ್ರೆ ಯಾವನೋ ಏನೋ ಮಾಡ್ದ ಅಂತ ನಾವು ಸುಮ್ಮನೆ ಇರೋಕ್ಕಾಗತ್ತಾ? ಹಂಗೆ ಯಾವತ್ತೂ ಯಾವುದೇ ಹೆಣ್ಮಗುನು ಅದನ್ನೇ ಧೈರ್ಯ ಹೆಣ್ಮಗುಗೆ ಜಾಸ್ತಿ ಇರಬೇಕು. ನಾನು ತಂದೆ ತಾಯಿರಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ನಿಮ್ಮ ಮನೆಯಲ್ಲಿ ಒಂದು ಹೆಣ್ಮಗುನ ಸಾಕ್ತಾ ಇದ್ದೀರಾ ಅಂದ್ರೆ ಚಿಕ್ಕೋಳಿದ್ರೆ ಚಿಕ್ಕೋಳಿಂದನೇ ಹೇಳ್ಕೊಂಡು ಬೆಳೆಸಿ ಅವಳಿಗೆ ಎಷ್ಟು ಧೈರ್ಯವಂತಳಾಗಿರ್ಬೇಕು ಈ ಸಮಾಜನ ಎದುರಿಸ್ಬೇಕು ಅಂತ ಅಂದ್ರೆ. Because ಸಮಾಜದಲ್ಲಿ ಬೆಳೀತಾ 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 ಎಲ್ಲೋ ಒಂದ್ ಕಡೆ ಹೆಣ್ಮಕ್ಳು ನಂಗೆ ಯಾವುದೋ ಒಂದು ರೀತಿಯಲ್ಲಿ ಹೆಂಗೋ ನಾವು ನಮ್ಮದೇ ಓನ್ ಥಾಟ್ಸಿಂದನೋ ಅಥವಾ ಸಮಾಜದಲ್ಲಿ ಕೆಲವು ಒಂದಷ್ಟು ವ್ಯವಸ್ಥೆಗಳಿಂದನೋ ನಾವು ಕೆಳಗೆ ಹೋಗ್ತಾ ಇರ್ತೀವಿ. ಬಟ್ ನಮ್ಮನ್ನ ನಾವೇ ಮೇಲ್ ತರಬೇಕು ಅಂದ್ರೆ ನಾವು ಅದು ಧೈರ್ಯದಿಂದ ಮಾತ್ರ ಸಾಧ್ಯ, ಮತ್ತೆ ಆ ಛಲದಿಂದ ಮಾತ್ರ ಸಾಧ್ಯ. ಸೊ ಹಾಗಾಗಿ ಏನೇ ಈ ಥರ ಇನ್ಸಿಡೆಂಟ್ ಆದ್ರೂ ಮಾತಾಡಿ, ಸ್ಪೀಕ್ ಅಪ್. ಯಾರು ಏನನ್ನೋ ಹೇಳ್ಬೋದು, ನೀನು ಹಂಗೆ ಬಟ್ಟೆ ಹಾಕೊಂಡಿದ್ದೆ ಅದಕ್ಕೆ ನಿನ್ಗೆ ಹಂಗಾಗಿದ್ದು, you deserve it ಅಂತನೂ ಮಾತಾಡ್ತಾರೆ. ಯಾರು ಹುಡುಗನ್ ವಿರುದ್ಧ ಮಾತಾಡಕ್ಕೆ ಅಷ್ಟೊಂದು ಜನಕ್ಕೆ ಧೈರ್ಯ ಇರಲ್ಲ. ಯಾಕಂದ್ರೆ ಅವ್ರಿಗೇನಾಗ್ಬಿಡೋದು ಈಗ ಏನಾಗ್ಬಿಡ್ತೋ. It's very easy to speak about a woman and her character. ತುಂಬ ಈಸಿ ಈ ಸಮಾಜದಲ್ಲಿ. ಓ ಬಿಡು ಇವಳು ಹಿಂಗೇನೆ, ಇವಳು ಇಷ್ಟೊತ್ತಲ್ಲಿ ರಾತ್ರಿ ನಡ್ಕೊಂಡು ಹೋಗ್ತಿದ್ಲ ಅದಕ್ಕೆ ಇವಳಿಗೆ ರೇಪ್ ಆಗಿದ್ದು ಅನ್ಸುತ್ತೆ, ಬಿಡು ಅವಳು ಹಂಗಂದ್ರೆ she deserves it ಅಂತ ಹೇಳ್ಬಿಡ್ತಾರೆ. ಅಥವಾ ನಾವು ಒಂಚೂರು ಚಿಕ್ಕ ಬಟ್ಟೆ ಹಾಕೊಂತೀವಿ ಅಂತ ಇಟ್ಕೊಳ್ಳಿ, ಚಿಕ್ಕ ಬಟ್ಟೆ ಹಾಕೊಂಡ್ರೆ it's my expression, it's my body, it's my freedom. ಅದು ನಾನು ನಂದೊಂದು ಕವನ ಇದೆ, ಸೀರಿಯಲ್ ಸೊಂಟ ಕಂಡ್ರೆ ಪರವಾಗಿಲ್ವಂತೆ, ಚಿಕ್ಕ ಬಟ್ಟೆಯಲ್ಲಿ ಹೊಕ್ಕಳು ಹೊಳೆದರೆ ಹಾಲಾಹಲ ಅಂತೆ ಅಂತ. ಸೊ ಪರ್ಸೆಪ್ಷನ್ನ ಚೇಂಜ್ ಮಾಡ್ಕೊಬೇಕು. ಸಮಾಜ ಏನೋ ಮಾತಾಡುತ್ತೆ ಅಂತ ನಾವು ನಮ್ಮನ್ನ ನಾವೇ ಬದಲಾಯಿಸ್ಕೊಂಡ್ಬಿಟ್ರೆ, ಅಥವಾ ನಾವು ಜೀವನನ ಹೆಂಗೆ ಯಾವ ದೃಷ್ಟಿಯಿಂದ ನೋಡ್ತೀವಿ ಅನ್ನೋದನ್ನ ನಾವು ಬದಲಾಯಿಸ್ಕೊಂಡ್ಬಿಟ್ರೆ ನಾವೇ ಕಳ್ದು ಹೋಗ್ತೀವಿ. ಸೊ ಬದಲಾವಣೆ, ಒಳ್ಳೆಯ ಬದಲಾವಣೆ ನಮ್ಮಿಂದನೇ ಆದ್ರೆ ನಮ್ಮ ಸುತ್ತಮುತ್ತನೂ ಬದಲಾಗ್ತಾ ಹೋಗುತ್ತೆ. ಕೊನೆಯದಾಗಿ ಹೇಳೋಕ್ ಇಷ್ಟಪಡೋದೇನಂದ್ರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಆಗಿ ಎಲ್ಲ ಹುಡುಗರು ಒಂದೇ ಥರ ಅಲ್ಲ, ನಾನು ಇದನ್ನ ಯಾವತ್ತೂ ಹಂಗೆ ಹೇಳಲ್ಲ. ಇನ್ನೊಂದು, ಎಲ್ಲ ಹುಡುಗಿರು ಒಂದೇ ಥರ ಅಲ್ಲ, ಇದನ್ನು ಹೇಳ್ತೀನಿ. ಎಲ್ಲ ತರಹದ ಜನತೆನೂ ಇರ್ತಾರೆ. ಯಾರೋ ಒಬ್ರು ಇಬ್ಬರಿಂದ ಕಂಬಳಕ್ಕೆ ನಿಜವಾಗ್ಲೂ ಧಕ್ಕೆ ಬರಲ್ಲ. ಆ ಥರ ಕಂಬಳ ಅನ್ನೋ ಕಾರ್ಯಕ್ರಮ ಇಲ್ಲಿದೆ. ಆ ಕಾರ್ಯಕ್ರಮದ ಅದು ಏನಿದೆ, ಆ ಗೌರವಯುತ ಕಾರ್ಯಕ್ರಮದೊಂದು ಇಂಪಾರ್ಟೆನ್ಸ್ ಏನಿದೆ, ಅದು ಎಷ್ಟು ಸಮಾಜಕ್ಕೆ ಕೊಡುಗೆ ನೀಡ್ತಿದೆ, ಇಷ್ಟು ಐತಿಹಾಸಿಕ ಕಾರ್ಯಕ್ರಮ, ಅದು ಇಷ್ಟು ವರ್ಷಗಳಿಂದ ನಡ್ಕೊಂಡ್ ಬರ್ತಿದೆ, ಸಾವಿರಾರು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ, ಕೋಟ್ಯಾಂತರ ಜನ ಸೇರ್ತಾರೆ ಅಂದ್ರೆ ಅದಕ್ಕಷ್ಟು ಮುಖ್ಯವಾದ ಒಂದು ಕಾರ್ಯಕ್ರಮ ಅದು. ಅದರಿಂದಾಗಿ ಯಾವುದೋ ಈ ಥರ ಚಿಕ್ಕ ಪುಟ್ಟ ಥರ್ಡ್ ಕ್ಲಾಸ್ ಜನ ಮಾಡೋದ್ರಿಂದಾಗಿ ಇದಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಬರಲ್ಲ. ಇನ್ಫ್ಯಾಕ್ಟ್ ನಾನು ಆ ಕಾರ್ಯಕ್ರಮದ ಭಾಗಿಯಾಗಿದ್ದು ನಂಗೆ ತುಂಬಾ ಹೆಮ್ಮೆ ಇದೆ. ಯಾಕಂದ್ರೆ ಅಷ್ಟು ಜನಾನ ನೋಡಿ, ಪುತ್ತೂರಿನ ಜನದ ಪ್ರೀತಿಯನ್ನ ನೋಡಿ, ಅವರ ಸಪೋರ್ಟ್ನ ನೋಡಿ ನನಗೆ ತುಂಬಾನೇ ಖುಷಿ ಆಯ್ತು. ಆ್ಯಂಡ್ ಅಲ್ಲಿ ನನ್ನ ನಡೆಸ್ಕೊಂಡಿದ್ದ ರೀತಿ, ನನ್ನ ನೋಡ್ಕೊಂಡಿದ್ದ ರೀತಿ, ಎಸ್ಪೆಷಲಿ ನನ್ನ thanks ಹೇಳಬೇಕು ಅಂದ್ರೆ ಪ್ರಣಮ್ ಶೆಟ್ಟಿ ಅವ್ರಿಗೆ, ಅಜಿತ್ ಶೆಟ್ಟಿ ಸರ್ಗೆ, ಚಂದ್ರಹಾಸ್ ಶೆಟ್ಟಿ ಸರ್ಗೆ ಹಾಗೂ ಶಕುಂತಲಾ ಶೆಟ್ಟಿ ಮ್ಯಾಮ್ಗೆ, ಇವರಿಷ್ಟೂ ಜನಕ್ಕೂ ನಾನು thanks ಹೇಳಬೇಕು. ಯಾಕಂದ್ರೆ ಅವರಷ್ಟೂ ಜನ ಆ ಕಾರ್ಯಕ್ರಮನ ಏರ್ಪಾಡು ಮಾಡಿದ್ರು. ಏರ್ಪಾಡು ಮಾಡಿ ಅಷ್ಟು ಜನನ ಬ್ಯಾಲೆನ್ಸ್ ಮಾಡಿ, ಸುಲಭವಾದ ಮಾತಲ್ಲ, ಒಂದೋ ಎರಡೋ ಘಟನೆ ಆ ಥರ ಆಗ್ಬಿಡುತ್ತೆ. ಬಟ್ ಕಂಬಳ ಅದು ಟಾಪ್ ಕ್ಲಾಸ್ ಪ್ರೋಗ್ರಾಮ್ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಪುತ್ತೂರಿನ ಜನ. ಅವ್ರ ಪ್ರತಿಯೊಬ್ಬರಿಗೂ thank you so much. And ನೋಡ್ತಾ ಇರೋರ್ಗೂ thank you so much. ಏನಿಲ್ಲ, ನಾವು ಜಸ್ಟ್ ಈ ಥರ ಘಟನೆಗಳಾದಾಗ ಹೇಳ್ಕೊಳ್ಳಿ, ಸ್ಪೀಕ್ ಅಪ್. Because ನಮ್ಮಲ್ಲೇ ಇಟ್ಕೊಂಡಿದ್ರೆ ಈ ಥರ ಇನ್ನೂ ಒಂದಷ್ಟು ಜನ ಹುಟ್ಕೊಂತಾರೇನೋ ಪ್ರಾಬಬ್ಲಿ. ಯಾಕಂದ್ರೆ ಎಲ್ರಿಗೂ ಆ ಆಲೋಚನೆ ಇರಲ್ಲ. ಬಟ್ ನಾವ್ ಹೇಳ್ಕೊಳ್ದೇ ಇದ್ರೆ ಯಾರೋ ಒಬ್ರಲ್ಲಿ ಇನ್ನೊಬ್ರಲ್ಲಿ ಆ ಆಲೋಚನೆ ಬರ್ಬೋದೇನೋ, ಓಕೆ ನಾನು ಹಿಂಗ್ ಮಾಡಿನೂ ನಾನು ತಪ್ಪಿಸ್ಕೊಬೋದು ಅನ್ನೋ ಆಲೋಚನೆ ಬಂದ್ರೆ ಆ ಥರ ಘಟನೆಗಳಿನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ. ಹಾಗಾಗಿ ನಾವು ಧೈರ್ಯ ತಗೊಂಡು ಮಾತಾಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.